ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೆಹಂದಿಯಲ್ಲಿ ಬೇಸಿಕಲಿ ಹಕ್ಕಿ ಪಕ್ಷಿಗಳನ್ನು ನಾವು ಹೇಗೆ ಡ್ರಾ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ಈ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ಡ್ರಾ ಮಾಡೋದು ಹಕ್ಕಿ ಪಕ್ಷಿಗಳನ್ನು ಮತ್ತು ಅದರೊಳಗಡೆ ಹೇಗೆ ಫಿಲ್ಲಿಂಗ್ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಆಲ್ರೆಡಿ ಹೀಗೆ ಡ್ರಾ ಮಾಡ್ಕೊಂಡಿದ್ದೀನಿ. ನೀವು ಇದೇ ರೀತಿಯಲ್ಲಿ ಡ್ರಾ ಮಾಡ್ಕೋಬೋದು. ನೋಡಿ, ಒಮ್ಮೆ ನೋಡಿಕೊಂಡು ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ, ಆಗ ನಂತರ ನೀಟಾಗಿ ಡ್ರಾ ಮಾಡ್ಕೋಬೋದು. ಇಲ್ಲಾಂದರೆ ನಿಮಗೆ ಯೂಟ್ಯೂಬ್ನಲ್ಲಿ ಅಥವಾ ಗೂಗಲಲ್ಲಿ ಫೋಟೋಸ್ ಸಿಗತ್ತೆ, ಅದನ್ನ ನೋಡಿಕೊಂಡು ಡ್ರಾ ಸಹ ಮಾಡ್ಕೋಬೋದು. ಇವಾಗ ಬನ್ನಿ ಡಿಸೈನ್ ಒಂದೊಂದಾಗಿ ಮಾಡ್ತಾ ಹೋಗೋಣ. ನೋಡಿ, ನಾನಿಲ್ಲಿ ಈ ಹಕ್ಕಿಯನ್ನು ಫಸ್ಟ್ ಡ್ರಾ ಮಾಡ್ಕೋತಾ ಇದ್ದೀನಿ. ಫಸ್ಟು ಹೀಗೆ ಸರ್ಕಲ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ನೋಡಿ, ನಂತರ ಈ ಕಡೆ ರೆಕ್ಕೆ ಪಾರ್ಟು ಹೇಗೆ ನಾನು ಫಸ್ಟು ಡಿಸೈನ್ನ ಡ್ರಾ ಮಾಡಿದ್ದೀನಲ್ವ, ಅದೇ ರೀತಿಯಲ್ಲಿ ಮೆಹಂದಿನ ಮೇಲ್ಗಡೆಯಿಂದ ಬಿಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಇದಾಯಿತು. ಇವಾಗ ಕೊಕ್ಕಿನ ಪಾರ್ಟು ಮತ್ತು ಕಣ್ಣಾಯಿತು. ಒಳಗಡೆ ಹೀಗೆ ಲೈಟಾಗಿ ಫಿಲ್ಲಿಂಗ್ ಮಾಡ್ಕೋಬೇಕು. ಒಂದು ಹನಿ ಹಾಕ್ಕೊಂಬಿಟ್ಟು ಈ ರೀತಿ ಆಯಿತು. ನೆಕ್ಸ್ಟು ನೋಡಿ, ಒಂದೊಂದು ಡಾಟ್ ಇಟ್ಟರೆ ಆಯಿತು. ಇವಾಗ ಎರಡನೇ ಹಕ್ಕಿ ನೋಡೋಣ. ಒಂದು ಸರ್ಕಲ್ ಒಳಗಡೆ ಮತ್ತೊಂದು ಸರ್ಕಲ್ನ ಡ್ರಾ ಮಾಡಿ ಕಣ್ಣಿನ ಪಾರ್ಟ್ ಮಾಡಿ, ಕೊಕ್ಕಿನ ಪಾರ್ಟ್ ಮಾಡಿ, ಹೀಗೆ ರೆಕ್ಕೆ ಪಾರ್ಟೆಲ್ಲ ಮಾಡ್ಕೊಂಡಿದ್ದೀನಿ. ನಂತರ ಈ ರೀತಿಯಲ್ಲಿ ಫಿಲ್ಲಿಂಗ್ ಮಾಡಿದ್ದೀನಿ, ಒಳಗಡೆ ಡಾಟ್ ಇಡ್ತಾ ಇದ್ದೀನಿ. ನೆಕ್ಸ್ಟು ನೋಡಿ, ಈ ಥರ ಮೂರು ಮೂರು ಲೈನ್ಸ್ ಹಾಕ್ಕೊಂಡು ನಂತರ ಡಾಟ್ ಒಳಗಡೆ ಗ್ಯಾಪ್ ಇರಲ್ಲಿ ಫುಲ್ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಮೂರನೇ ಹಕ್ಕಿ ಈ ರೀತಿ ಕಣ್ಣು, ತಲೆ ಪಾರ್ಟು, ಕೊಕ್ಕು ಎಲ್ಲ ಡ್ರಾ ಮಾಡಿಕೊಂಡು ನೋಡಿ ಹೀಗೆ, ಮತ್ತು ರೆಕ್ಕೆ ಇದು. ನಂತರ ಒಳಗಡೆ ಹೀಗೆ ಹಾಫ್ ಪಾರ್ಟಿಗೆ ಫಿಲ್ಲಿಂಗ್ ಮಾಡ್ತಾಯಿದ್ದೀನಿ. ರೆಕ್ಕೆಗೂ ಅಷ್ಟೇ ಹಾಫ್ ಫಿಲ್ಲಿಂಗ್ ಮಾಡಿದ್ದೀನಿ. ನಂತರ ಹೀಗೆ ಲೈನ್ಸ್ ಹಾಕ್ತಾಯಿದ್ದೀನಿ. ಇದಕ್ಕೆ ಒಳಗಡೆ ಫಿಲ್ಲಿಂಗ್ ಮಾಡೋದೇನು ಬೇಕಾಗಿಲ್ಲ, ಹಾಗೆ ಇಡ್ಬೋದು. ನೆಕ್ಸ್ಟು ನೋಡಿ ಹೀಗೆ ನಂತರ ಲೈಟಾಗಿ ಫಸ್ಟು ಹೀಗೆ ಸರ್ಕಲ್ನ ಡ್ರಾ ಮಾಡಿಬಿಟ್ಟು ಡಾಟ್ ಇಟ್ಕೊಂಡು ನೆಕ್ಸ್ಟ್ ಲೈನ್ಸ್ ಹಾಕಿಬಿಟ್ಟು ಮಧ್ಯೆ ಮಧ್ಯೆ ಒಂದೊಂದು ಡಾಟ್ ಇಡ್ತಾ ಇದ್ದೀನಿ. ನಾವು ಯಾವತ್ತೂ ಅಂದರೆ ಮೆಹಂದಿ ಬಿಡಬೇಕಿದ್ರೆ ತುದಿನ ನಾವು ಕೈಗಾಗಲಿ ಅಥವಾ ಪೇಪರ್ ಮೇಲೆ ಹಾಕೋದಾದರೆ ಪೇಪರ್ಗಾಗಲಿ ಟಚ್ ಮಾಡಬಾರ್ದು, ಆಗ ನಮಗೆ ಕಟ್ ಕಟ್ ಆಗೋ ಚಾನ್ಸ್ ಇರುತ್ತೆ ನೋಡಿ. ನಂತರ ನಾನಿಲ್ಲಿ ಒಳಗಡೆ ಹೀಗೆ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ಒಳಗಡೆ ನಮಗೆ ಯಾವುದು ರೀತಿಯಲ್ಲಿ ಬೇಕೋ ಆ ರೀತಿಯಲ್ಲಿ ಫಿಲ್ಲಿಂಗ್ ಮಾಡ್ಕೋಬೋದು. ರೆಕ್ಕೆ ಪಾರ್ಟ್ಗೆ ಹೀಗೆ ಲೈಟಾಗಿ ಸ್ಕ್ರ್ಯಾಚ್ ಥರ ಮಾಡ್ಕೊಂಡಿದ್ದೀನಿ ನೋಡಿ, ಹೀಗೆ. ನೋಡಿದ್ರಲ್ವ ಫ್ರೆಂಡ್ಸ್, ಸುಂದರವಾಗಿ ಹಕ್ಕಿಯ ಡಿಸೈನ್ನ ಹೇಗೆ ನಾವು ಡ್ರಾ ಮಾಡ್ಕೊಳ್ಳೋದು ಅಂತ ನೋಡಿದ್ವಲ್ಲ. ಒಳಗೆ ಫಿಲ್ಲಿಂಗ್ ಮಾಡೋದು ಮಾತ್ರ ನಮಗೆ ಹೇಗೆ ಬೇಕಾ ಹಾಗೆ ಮಾಡ್ಕೋಬೋದು. ನಾನಿಲ್ಲಿ ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದೀನಿ, ನಿಮ್ಮ ಇಷ್ಟದಂತೆ ನೀವು ಮಾಡಿಕೊಂಡು ಹೋಗ್ಬೋದು. ಅಂದರೆ ನಾನು ಫಿಲ್ಲಿಂಗ್ ಡಿಸೈನ್ಗಳನ್ನು ಆಲ್ರೆಡಿ ತೋರಿಸಿದ್ದೀನಿ. ನಿಮಗೆ ಇನ್ನೂ ಫಿಲ್ಲಿಂಗ್ಸ್ ಬೇಕು ಅಂತ ಆದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದನ್ನು ಸಹ ಇನ್ನೂ ಅನೇಕ ಫಿಲ್ಲಿಂಗ್ಸ್ ಡಿಸೈನ್ಸ್ ಇದೆ, ಅದನ್ನು ಸಹ ನಿಮ್ಮ ಮುಂದೆ ತೋರಿಸ್ತೀನಿ. ಇವತ್ತಿನ ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಮತ್ತು ನಿಮ್ಮ ಒಂದು ವಿಡಿಯೋನ ನೋಡಿಬಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋಕ್ಕೊಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ತಿಳಿಸಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.